Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಮಾರ್ನಿಂಗ್ ಸಿಕ್ಸ್ ಫಿಫ್ಟಿ ಆಗಿದೆ. ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ತಟ್ಟೆ ಇಡ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಮಾಮೂಲಿ ಇಡ್ ಬಟ್ಲು ಇಡ್ಲಿಗಿನ್ನ ಈ ಥರ ತಟ್ಟೆ ಇಡ್ಲಿನ ಇಷ್ಟಪಡ್ತಾರೆ. ಮಗನೇ ಆಗಲಿ ಹಸ್ಬೆಂಡೇ ಆಗಲಿ ಎರಡೂ ಒಂದೇ. ಬಟ್ ಅದೇನೋ ತಟ್ಟೆ ಇಡ್ಲಿನ ತುಂಬ ಇಷ್ಟಪಟ್ಟು ಅದನ್ನೇ ಮಾಡು ಅದನ್ನೇ ಮಾಡು ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಕಡಲೆಕಾಳು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ತರಕಾರಿ ಕಟ್ ಮಾಡೋ ಅಷ್ಟರಲ್ಲಿ ಇಡ್ಲಿಗೆ ಬೇಯಕ್ಕೆ ಇಟ್ಬಿಟ್ರೆ ಇಡ್ಲಿ ಬೇಯುತ್ತೆ ಅಂತೇಳಿ ಇಡ್ಲಿ ಬೇಯಕ್ಕೆ ಇಟ್ಬಿಟ್ಟು ಇನ್ನು ಗೊಜ್ಜಿಗೆ ಕಡಲೆಕಾಳು ರಾತ್ರಿಯೇ ನೆನೆಸಿಟ್ಟಿದ್ದೆ. ಇನ್ನು ಬೀನಿಸು, ಕ್ಯಾರೆಟು, ಆಲೂಗೆಡ್ಡೆ ಇದು ಮೂರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮೂರನ್ನು ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಡ್ಲಿ ಕೂಡ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು ಇಡ್ಲಿ ಬೇಯೋದಕ್ಕೆ. ಸೊ ಇಡ್ಲಿನೂ ಬೇಯುತ್ತೆ. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಒಂದು ಕಡೆ ಅದನ್ನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಮಸಾಲೆ ಎಲ್ಲ ರೆಡಿ ಆದಮೇಲೆ ಅದನ್ನು ಹಾಕಿ ಗೊಜ್ಜಿಗೆ ಇಡಬೇಕು. ಸೊ ಕಟ್ ಮಾಡೋದೇ ಇಡ್ಲಿ ಬೆಂದಿತ್ತು. ಸೊ ಇದನ್ನು ತೆಗೆದು ಒಂದು ಕಡೆ ಹಾರಕ್ಕೆ ಇಡಬೇಕು. ಬಿಸಿನಲ್ಲೇ ಹಿಡಿಯೋದಕ್ಕಾಗಲ್ವಲ್ಲ, ಸೊ ಹಾಗಾಗಿ ಹಾರಕ್ಕೆ ಇಡ್ತಾಯಿದ್ದೀನಿ. ಇನ್ನಿದು ಹಾರಕ್ಕೆ ಇಟ್ಬಿಟ್ಟು ನಾನು ಮಸಾಲೆಗೆ ರುಬ್ಬೋದಕ್ಕೆ ಕಾಯಿ ಒಡ್ಕೊಂಡು ಕಾಯಿನೆಲ್ಲ ತುರ್ಕೊಂಡು ಇನ್ನು ಏನೇನು ಬೇಕು ಮಸಾ ಮಸಾಲೆ ಐಟಮ್ಗಳು ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಅದಷ್ಟು ರೆಡಿ ಆಗಿಬಿಟ್ರೆ ಒಂದಷ್ಟು ಕೆಲಸಗಳು ಅಂದರೆ ನನಗೆ ಒಂದು ಟೆನ್ಷನ್ ಫ್ರೀ ಆಗುತ್ತೆ. ಯಾಕಂದರೆ ಇನ್ನು ಒನ್ ಅವರಲ್ಲಿ ಅವನಿಗೆ ರೆಡಿ ಆಗಿಬಿಡ್ಬೇಕಲ್ಲ, ಇಲ್ಲಾಂದರೆ ಸ್ಕೂಲ್ ಬಸ್ ಬಂದುಬಿಡುತ್ತೆ. ಸೊ ಹಾಗಾಗಿ ಫೈನಲಿ ಎಲ್ಲ ಮಸಾಲೆನೂ ರೆಡಿ ಮಾಡಿಕೊಂಡು ರುಬ್ತಾ ಇದ್ದೀನಿ. ಇನ್ನು ತರಕಾರಿ ಎಲ್ಲ ಕಟ್ ಮಾಡಿದ್ದು ಆಗಿತ್ತಲ್ಲ, ಸೊ ಹಾಕ್ಬಿಟ್ಟು ಇನ್ನು ಕೂಗಿಸ್ಬಿಟ್ರೆ ತಿಂಡಿ ರೆಡಿ ಆಯಿತು. ಇನ್ನು ತಿಂಡಿ ರೆಡಿ ಆಗೋದೆ ಮಗನಿಗೆ ತಿಂಡಿನೂ ತಿನ್ನಿಸಿ ಅವನಿಗೂ ಸ್ಕೂಲ್ ಬಾಕ್ಸ್ಗೂ ಹಾಕಿ ಕಳಿಸಿದ್ದಾಯಿತು. ಇನ್ನು ಹಸ್ಬೆಂಡು ಕೂಡ ತಿಂಡಿ ತಿನ್ಕೊಂಡು ಅವರು ಹೊರಡ್ತಾರೆ. ಒಂದು ಫಂಕ್ಷನ್ ಇದೆ, ಮತ್ತೆ ರಿಟರ್ನ್ ಬರಬೇಕು ಅವರು ಲೆವೆನ್ ತರ್ಟಿ ಹಂಗೆ. ಸೊ ಹಾಗಾಗಿ ಅವರು ತಿಂಡಿ ತಿನ್ಕೊಂಡು ಹೊರಟರು. ಇನ್ನು ಅವರು ತಿಂಡಿ ತಿನ್ಕೊಂಡು ಹೊರಡದೆ ಮಗಳಿಗೂ ತಿಂಡಿ ತಿನ್ನಿಸಿ ನಾನು ತಿಂಡಿ ತಿಂದು ಮನೆ ಕೆಲಸನೆಲ್ಲ ಮುಗಿಸಿ ಲೆವೆನ್ ತರ್ಟಿ ಆಗಿದೆ. ಈಗ ರೆಡಿಯಾಗಿದ್ದೀವಿ ಫೈನಲಿ ಇಬ್ಬರೂ. ಇನ್ನು ಹಸ್ಬೆಂಡ್ ಬರೋದೆ ಒಂದು ಎಂಗೇಜ್ಮೆಂಟ್ಗೆ ಹೋಗಬೇಕು. ಸೊ ಹಾಗಾಗಿ ಅವ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲೇ ಮಗಳಿಗೆ ಲೆವೆನ್ ತರ್ಟಿ ಆಯ್ತಲ್ಲ, ನಿದ್ದೆ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಅವಳು ಸ್ವಲ್ಪ ಆಟ ಆಡ್ಕೊಂಡು ಅಳ್ತಾ ಇದ್ದಾಳೆ, ನಿದ್ದೆ ಮಾಡಿಸು ಅಂತೇಳಿ. ಸೊ ಹಾಗಾಗಿ ನಾನು ಅವಳಿಗೆ ನಿದ್ದೆ ಮಾಡಿಸೋದು ಬೇಡ, ಅರೆ ಬರೆ ನಿದ್ದೆ ಆಗುತ್ತೆ. ಇನ್ನು ನಮ್ಮ ಮನೆಯವ್ರು ಬಂದರೆ ಅವಳನ್ನ ಎದ್ದೇಳಿಸ್ಬೇಕು, ಅರೆ ಬರೆ ನಿದ್ದೆ ಆದರೆ ಸುಮ್ಮನೆ ಹಠ ಹಿಡಿತಾಳೆ ಅಳ್ತಾಳೆ ಅಂಥೇಳಿ ಮಲಗ್ಸೋದು ಬೇಡ ಅಂತೇಳಿ ಆಟ ಆಡಿಸ್ಕೊಂಡು ಅವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಪಾಪ ನಿದ್ದೆ ಬಂದ್ಬಿಟ್ಟಿದೆ ಅವಳಿಗೆ, ಅವಾಯ್ಡ್ ಮಾಡೋಕ್ಕಾಗ್ತಾಯಿಲ್ಲ.
ಈ ಕಡೆಗೆ ಹಿಂಗೆ ಹ್ಞೂ ಆಣೆ ಬಿಟ್ಟು ಕೀಳಬಾರ್ದು ಕೀಳಬಾರ್ದು, ಬೇಡ. ಆಮೇಲೆ ಅಮ್ಮ ಬೋಳಕ್ಕೊಳಕ. I five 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 I five I five I five I five I five I five. ಹ್ಞೂ ಏನು ಹ್ಞೂ ಸೂಪರ್.
ಇನ್ನು ಹೀಗೆ ನನ್ನ ಮಗಳು ಎಲ್ಲರೂ ಹೋಗಬೇಕಾದ್ರೆ ರೆಡಿಯಾಗಿರ್ತೀನಲ್ಲ, ಸ್ಟಿಕ್ಕರ್ ಎಲ್ಲ ಹಾಕ್ಕೊಂಡು, ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು, ಆ ಸ್ಟಿಕ್ಕರ್ ಕೀಳೋದು, ಸ್ಟಿಕ್ಕರ್ ನನಗೂ ಹಾಕ್ಕೊಡು ಅನ್ನೋದು, ಮತ್ತು ಲಿಪ್ಸ್ಟಿಕ್ ಹಾಕ್ಕೊಡು ಅನ್ನೋದು. ಸೊ ಈ ಥರದ್ದೆಲ್ಲ ಆ್ಯಟಿಟ್ಯೂಡ್ಗಳು ಮಾಡ್ತಾ ಇರ್ತಾಳೆ. ಅದು ನೋಡೋಕ್ಕಂತೂ ತುಂಬಾ ಕ್ಯೂಟಿ ಕ್ಯೂಟಿಯಾಗಿರುತ್ತೆ. ಇನ್ನು ಎಂಗೇಜ್ಮೆಂಟ್ಗೆ ಹೋದ್ವಿ. ಅಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಪರಿಚಯಸ್ಥರಿದ್ದರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ ಟೈಮ್ ಕಳೆದು, ಇನ್ನು ಹುಡುಗನ ತಾಯಿ ಮತ್ತು ತಾಯಿನ ನಾವು ಅದುವರೆಗೂ ಮಾತಾಡ್ಸಿರಲಿಲ್ಲ, ಅವ್ರನ್ನ ಮಾತಾಡಿಸ್ಕೊಂಡು, ಅವರೇ ಬಂದು ಮಾತಾಡ್ಸಿದ್ರು ಆ್ಯಕ್ಚುಲಿ. ಅವ್ರನ್ನ ಮಾತಾಡಿಸಿ ಹುಡುಗನ್ನ ಮಾತಾಡಿಸಿ ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಊಟಕ್ಕೂ ಹೋದ್ವಿ. ಊಟ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ರಿಸೆಪ್ಷನ್ಗೆ ನಿಲ್ಲಿಸಿದ್ರು. ಸೊ ರಿಸೆಪ್ಷನ್ಗೆ ಹೋಗಿ ವಿಶ್ ಮಾಡಿಬಿಟ್ಟು ಇನ್ನು ಹೊರಡೋಣ ಅಂಥೇಳಿ ಮೇಲೆ ರಿಸೆಪ್ಷನ್ಗೆ ಹೋದ್ವಿ. ಅಲ್ಲಿ ಹೋಗೋದೆ ಅವನು ಅವನ ಮದುವೆ ಆಗೋ ಹುಡುಗಿಗೆ, ನೋಡು ಇವರು ನನ್ನ ಅಣ್ಣ ಅತ್ತಿಗೆ ಅಂತೇಳಿ ಪರಿಚಯ ಮಾಡಿಕೊಟ್ಟ. ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡ್ದ, ಅದು ನಮಗೆ ಖುಷಿ ಆಯಿತು. ಅವನಿಗೆ ಒಳ್ಳೇದಾಗಲಿ ಅಂತೇಳಿ ಹಾರೈಸಿ ಮತ್ತೆ ಮನೆ ಕಡೆಗೆ ಹೊರಟ್ವಿ. ಇನ್ನು ಮನೆಗೆ ಬರೋದೇ ಇವಳು ನಿದ್ದೆಗೆ ಅಳ್ತಾಯಿದ್ಲು. ಸೊ ಬಂದಿದ್ದ ತಕ್ಷಣ ಅವಳಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಮಲಗಿಸಿದ್ದೆ. ಇನ್ನು ಮಗ ಫೋರ್ ತರ್ಟಿಗೆಲ್ಲ ಬಂದ್ನಲ್ಲ, ಅವನ ಮಾ ಫ್ರೆಂಡ್ಸು ಎಲ್ಲ ಬಂದು ಆಟ ಆಡ್ತಾಯಿದ್ರು. ಆ ಗಲಾಟೆಗೆ ತಾನೂ ಕೂಡ ಎದ್ಬಿಟ್ಟು ಒನ್ ಅವರ್ ಅಷ್ಟೇ ಮಲಗಿದ್ಲು. ಎದ್ಬಿಟ್ಟು ಬಂದು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅವಳೇನೆ. ಹೀಗೆ ನಮ್ಮ ಕಾರ್ತಿ ಫ್ರೆಂಡ್ಸ್ ಎಲ್ಲ ಇದ್ಬಿಟ್ರಂತೂ ಅವ್ರ ಸೌಂಡ್ಗೆ ತಾನೇ ಎದ್ದು ಬಂದು ತಾನೇ ಅವ್ರುಗಳ ಜೊತೆ ಆಟ ಆಡ್ತಾ ಇರ್ತಾಳೆ. ಅವ್ರು ಯಾರು ಇಲ್ಲ ಅಂದರೆ ಎದ್ದ ತಕ್ಷಣ ಅಳ್ತಾ ಇರ್ತಾಳೆ, ಹೋಗಿ ಮುದ್ದು ಮಾಡಿ ಕರ್ಕೊಂಬರ್ಬೇಕು. ಸೊ ಮಕ್ಕಳಿಗೆ ಮಕ್ಕಳಿದ್ರೇ ಎಲ್ಲ ಚೆಂದ ಆಟ ಆಡೋದಕ್ಕೆ, ಅವ್ರಿಗೆ ಅವ್ರ ಜೊತೆನೇ ಖುಷಿ ಎಂಜಾಯ್ಮೆಂಟನ್ನು ಸಿಗೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you.
ಬಾರಿ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.